ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವೀಡಿಯೋಗೆ ಸ್ವಾಗತ. ಆಲ್ರೆಡಿ ಟೈಮ್ ಬಂದು 4:30 ಆಗಿದೆ. ಎಲ್ಲರೂ ರೆಡಿಯಾಗಿದ್ದೀವಿ. ಅಲ್ಲಿ ಅಕ್ಕ ಬಾವ ಇಬ್ಬರು ರೆಡಿಯಾಗಿದ್ದಾರೆ ಚನ್ನರಾಯಪಟ್ಟಣದಲ್ಲಿ. ಅವ್ರನ್ನೂ ಕರ್ಕೊಂಡು ಹೊರಡಬೇಕು. ಅಕ್ಷರಾಭ್ಯಾಸದ ಟೈಮ್ ಬಂದು ನಾನು ಯೂಟ್ಯೂಬಲ್ಲಿ ನೋಡಿದ್ದು 8:30ಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಇರುತ್ತಂತೆ. ಸೊ ಅಷ್ಟರಲ್ಲಿ ರೀಚ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಯಾವ ಟೆಂಪಲ್ಗೆ ಹೋಗ್ತಾಯಿದ್ದೀವಿ? ಶಾರದಾಂಬ. ನಾನು ಗಾಡಿ ತಂದಮೇಲೆ ಇದೇ ಮೊದಲನೇ trip, long trip, one day trip ಮಾತ್ರ ಇದು. ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡಿಸ್ಕೊಳ್ಳೋದು, ಬರೋದು ಅಷ್ಟೇ. ನಮ್ಮ ಗಾಡಿ CNG petrol ಆಗಿರೋದ್ರಿಂದ ಫಸ್ಟು CNG fill ಮಾಡಿಸ್ಕೊಂಡೆ. CNG fill ಮಾಡಿಸ್ಕೊಂಡು ತಿಂಡಿ ತಿನ್ನೋಣ ಅಂತ ಹೊರಟ್ವಿ. ನಾವು ಮಾತ್ರ ದೋಸೆ ತಿಂಡಿ ಎಲ್ಲ ತಿಂದಾಯಿತು. ಈಗ ಹೊರಡ್ತಾ ಇದೀವಿ. ಇಲ್ಲಿಂದ 88 ಕಿಲೋಮೀಟರ್ ಇದೆ ಶೃಂಗೇರಿ. ಮ್ಯಾಪಲ್ಲಿ 2 ಅವರ್ 10 ಮಿನಿಟ್ಸ್ ಏನೋ ತೋರಿಸ್ತಾ ಐತೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಅಂತ. 2 ಗಂಟೆಗೆ ಕ್ಲೋಸ್ ಆಗುತ್ತೆ ಶೃಂಗೇರಿ ದೇವಸ್ಥಾನ. ಅಷ್ಟರಲ್ಲಿ ರೀಚ್ ಆಗಬೇಕು. ನಾವು ಮೇ ಬಿ 11, 11:30 ಅಷ್ಟರಲ್ಲಿ ಹೋಗ್ತೀವಿ ಅಲ್ಲಿ. ಶೃಂಗೇರಿಗೆ ಹೋಗ್ತಿದ್ದಂಗೆ ನಾವು ಹೋಗಿದ್ದು 24x7 ಸಹಾಯ ಕೇಂದ್ರಕ್ಕೆ. ಏನಕ್ಕೆ ಅಂದರೆ ರೂಮ್ ತರೋಣ ಅಂತ ಹೋದ್ವಿ. ಏಕೆಂದರೆ ಅವ್ಯಾನಿಗೆ ಬಟ್ಟೆ ಚೇಂಜ್ ಮಾಡಬೇಕಾಗಿತ್ತು, ಹಾಗೆಯೇ ಎಲ್ಲರೂ ಫ್ರೆಶ್ ಅಪ್ ಆಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ರೂಮ್ ತೊಗೊಂಡ್ವಿ. ನಮಗೆ ರೂಮ್ ಸಿಕ್ಕಿರೋದು ಭಾರತಿ ವಿಹಾರ ಅಂತ. ಹುಡ್ಕ್ಬೇಕು ಎಲ್ಲಿದೆ ಅಂತ. ಭಾರತಿ ವಿಹಾರ ಇಲ್ಲೇ ಇದೆಯಲ್ಲ, ಇಲ್ಲೇ ಭಾರತಿ ವಿಹಾರ. ಈ ರೂಮ್ಗೆ ನಾವು ಪೇ ಮಾಡಿದ್ದು 100 ರೂಪಾಯಿ ಮಾತ್ರ. ಏನಕ್ಕೆ ಅಂತಂದರೆ 2 ಅವರ್ಗೆ ಮಾತ್ರ ಅಂತ ನಾವು ರೂಮ್ ತಗೊಂಡಿದ್ದು.
ಅವ್ಯಾನ್ ನಂಗೊಂಚೂರು ಕೊಡೋ ಬಾದಾಮಿ ಮಿಲ್ಕು.
ಸೊ
ಸಕ್ಕತ್ತಾಗಿ ಕಾಣ್ತಾ ಇದೆ ನೋಡಿ ಶೃಂಗೇರಿ ಶಾರದಾಂಬ.
ಒಳಗಡೆ ಹೋಗ್ತಿದ್ದಂಗೆ ನಾವು ಹೋಗಿದ್ದು ಫಸ್ಟು ಟಿಕೆಟ್ ತೊಗೋಣ ಅಂತ. ಏಕೆಂದರೆ ಅಕ್ಷರಾಭ್ಯಾಸಕ್ಕೆ ಟಿಕೆಟ್ ತೊಗೋಬೇಕು.
ಟಿಕೆಟ್ ತೊಗೊಂಡು ನೆಕ್ಸ್ಟ್ ಕಾಣ್ತಿದೆ. ಫೋನ್ ಮಾಡೋ ಅವ್ರಿಗೆ, ಅಮ್ಮವ್ರಿಗೆ. ಟೋಕನ್ ತೊಗೊಂಡ್ಮೇಲೆ ಇಲ್ಲಿ ಒಂದು ಪ್ಲೇಸ್ ಇದೆ, ಈ ಪ್ಲೇಸಿಗೆ ಬರಬೇಕು. ಟೋಕನ್ ಬಂದು 500 ತೊಗೋತಾರೆ ಒಂದು ಮಗುಗೆ. ಮಗು ತೋರಿಸ್ಬಿಟ್ಟೆ ಟೋಕನ್ ತೊಗೋಬೇಕು, ಇಲ್ಲಾಂದರೆ ಟೋಕನ್ ಕೊಡೋಲ್ಲ. ನನಗೂ ಅಷ್ಟೇ. ಅಲ್ಲಿ ಪಾಪು ಅಲ್ಲಿ ಹೊರಗಡೆ ಇದೆ ಅಂತ ಟೋಕನ್ ಕೇಳೋಕೆ ಹೋಗಿದ್ದೆ, ಟೋಕನ್ ಕೊಡಲಿಲ್ಲ. ಸೊ ಪಾಪನ್ ತೋರಿಸಿ ಟೋಕನ್ ತೊಗೊಂಡು, ಸೊ ಇಲ್ಲಿ ನೆಕ್ಸ್ಟ್ ಇಲ್ಲಿಗೆ ಬರಬೇಕು, ಇಲ್ಲಿ ಕರ್ಕೊಂಬರ್ಬೇಕು. ಇಲ್ಲಿ ಒಂದು ಮಂಟಪ ಥರ ಇದೆ, ಮಂಟಪದ ಹತ್ರ ಬರಬೇಕು. ಮಂಟಪದ ಹತ್ರ ಬಂದಮೇಲೆ ಬ್ಯಾಚ್ ವೈಸ್ ಮಾಡಿಸ್ತಾರೆ. ಅಂದರೆ ಒಂದು 10ರಿಂದ 20 ಜನ ಮಕ್ಕಳಿಗೆ at a time one time ಮಾಡಿಸ್ತಾರೆ. ಹೋದಾಗ ಹೋದಾಗ ಎಲ್ಲರಿಗೂ ಒಬ್ಬೊಬ್ಬರಿಗೆ ಮಾಡಿಸಲ್ಲ, ಒಂದು 10ರಿಂದ 15 ಜನ 20 ಜನ ಆಗಬೇಕು ಅನ್ಸುತ್ತೆ ಮೇ ಬಿ. ಸೊ ನಮಗೂ ವೆಯ್ಟ್ ಮಾಡಿಸ್ತಿದ್ದಾರೆ, ನೋಡೋಣ.
ಈಗ ನಮ್ಮ ಬ್ಯಾಚ್ ಸ್ಟಾರ್ಟ್ ಆಯಿತು. ನಾವು ಟಿಕೆಟ್ ಅವ್ರ ಕೈ ಕೊಟ್ವಿ. ಕೊಟ್ಟಿದ ಮೇಲೆ ಅವ್ರು ನಮಗೆ ಒಂದು ಕಂಚಿನ ತಟ್ಟೆಲಿ ಅಕ್ಕಿ ಮತ್ತು ಅರ್ಶಿನ ಕೊಂಬು ಮತ್ತು ಸ್ಲೇಟು ಮತ್ತು ಸೀಮೆ ಸುಣ್ಣ ಕೊಟ್ಟರು ಅಕ್ಷರಾಭ್ಯಾಸ ಮಾಡ್ಸೋದಕ್ಕೆ. ಕೊಟ್ಟಿದ್ದ ತಕ್ಷಣವೇ ಒಂದು 0 ಬರ್ದ ನಮ್ಮ ಅವ್ಯಾನು.
ಮತ್ತೇನು ನಿಂದು? ಹ್ಯಾಪಿ ಟು you ನೋಡಿ, ಎಲ್ಲರೂ ಹ್ಯಾಪಿ ಟು you. ನನ್ನ ಮಗನಿಗೆ ಇವತ್ತು ವಿಶ್ ಮಾಡಿ ಎಲ್ಲರೂ. ಹ್ಯಾಪಿ ಬರ್ತ್ಡೇ ಅಂತ ಎಲ್ಲರೂ ವಿಶ್ ಮಾಡಬೇಕು. ಓ ಚೆನ್ನಾಗಿ ಹಂಗೊಂದು.
ಪರಮೇಶ್ವರ್ಯೈ ನಮಃ. ಮನೋರಥ.
ನೆಕ್ಸ್ಟು ಅಲ್ಲಿ ಏನೇನು ಹೇಳ್ಕೊಡ್ತಾರೆ ಅದನ್ನೆಲ್ಲ ನಾನು ಅರ್ಶಿನ ಕೊಂಬಿಂದ ತಟ್ಟೆಲಿ ಅಕ್ಕಿ ಇರುತ್ತಲ್ಲ, ಅದ್ರ ಮೇಲೆ ಪಾಪು ಕೈ ಇಡ್ಸ್ಕೊಂಡು ಬರ್ಸ್ಬೇಕು ಅಷ್ಟೇ. ಅದೆಲ್ಲ ಬರ್ಸಿದೆಲ್ಲ ಆಯಿತು. ನೆಕ್ಸ್ಟ್ ಇನ್ನೇನಿಲ್ಲ, ಆ ತಟ್ಟೆ ತೊಗೊಂಡೋಗಿ ಅವ್ರ ಕೈ ಕೊಟ್ಟರೆ ಅಲ್ಲಿ ಅವ್ರ ಹತ್ರ ಆಶೀರ್ವಾದ ತೊಗೊಂಡು ಬರೋದಷ್ಟೇ. ಅಲ್ಲಾಗಿ ಅಕ್ಷರಾಭ್ಯಾಸ ಮಾಡ್ತಿದ್ದೆಲ್ಲ ಆಯಿತು. ನೆಕ್ಸ್ಟು ನೋಡೋಣ, ನೆಕ್ಸ್ಟ್ ಇನ್ನೇನಿದೆ ಎಲ್ಲ ನೋಡ್ಕೊಂಡು ಹೋಗೋದೇನ. ಇಷ್ಟೇ ನೋಡಿ, ಇಷ್ಟೇ ಅಕ್ಷರಾಭ್ಯಾಸ ಮಾಡಿಸೋದು ಇಷ್ಟೇ. 20 ನಿಮಿಷದ ಕೆಲಸ ಅಕ್ಷರಾಭ್ಯಾಸ ಮಾಡಿಸೋದು. ಶಾರದಾಂಬ ಸನ್ನಿಧಿಗೆ ಹೋಗ್ತಾ ಇದ್ದೀವಿ ದೇವ್ರನ್ನ ನೋಡೋದಕ್ಕೆ. ಟೆಂಪಲ್ ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬರ್ತಿದ್ದಂಗೆ ಅಲ್ಲೊಂದು ಸಂಕಲ್ಪ ನಡೀತಾ ಇತ್ತು. ಏನು ಅಂತ ಹತ್ರ ಹೋದ್ವಿ. ಅವರೇ ನಮ್ಮನ್ನ ಕರೆದ್ರು. ಕಾರ್ಡ್ಬೋರ್ಡು, ಪೆನ್ನು, ಪೇಪರು ಕೈ ಕೊಟ್ಟರು. ಸ್ಟಾರ್ಟ್ ಮಾಡ್ಬಿಟ್ಟ ಕೊಟ್ಟಿದ್ದಾರೆ. ಈ ಸೈಡು ಶಿವ, ಮಾನಸ ಬರ್ದಿರೋಂಥದ್ದು, ನಾನು ಬರ್ದಿರೋಂಥದ್ದು. ಇಲ್ಲಿ ದೀಕ್ಷಿತ್ ಗೌಡ್ರು ಬರೀತಿದ್ದಾರೆ, ಇಲ್ಲಿ ಉದಯ್ ಕುಮಾರ್ ಅವ್ರು ಬರೀತಿದ್ದಾರೆ. ದೀಕ್ಷೆ ಬರೆದು ಬರೆದು ಸುಸ್ತಾಗೋಗ್ಬಿಟ್ಟಿಯಾನೆ. ಅವ್ರ ಪಾಪ ಎಲ್ಲರಿಗೂ ಬಂದಿರೋರ್ಗೆ ಎಲ್ಲರಿಗೂ ತೋರಿಸ್ತಿದ್ದಾರೆ, ಕೊಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಆದ್ರೂ ಕೆಲವರು ಬಂದು ಬರೀತಿದ್ದಾರೆ, ಕೆಲವರು ಬರ್ತಾ ಇಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಯಾವ ಲ್ಯಾಂಗ್ವೇಜ್ ಎಲ್ಲಾರ ಬೇಕಾದ್ರೆ ಬರಿಬೋದು ನೀವು, ನಿಮಗೆ ಅನುಕೂಲವಾದ ಲಿಪಿಯಲ್ಲಿ ಬರೆಯಿರಿ. ನೋಡಿ, ರಾಮ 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 ಎಲ್ಲ ಥರ ಲ್ಯಾಂಗ್ವೇಜು ಇದ್ದಾವೆ. ತಮಿಳು, ತೆಲುಗು, ಮಲಯಾಳಮು, ಹಿಂದಿ, ಮರಾಠಿ, 11 ಭಾಷೆ ಇದೆ. 11 ಭಾಷೆಯಲ್ಲೂ ಬೇಕಾದ್ರೆ ನೀವು ಬರಿಬೋದು. ನಾವು ಬರೆಯೋದು ಗೊತ್ತಲ್ಲ ಕನ್ನಡ. ನೋಡಿ ಅಲ್ಲೊಂದು ಏನೋ ಹಾಕಿದ್ದಾರೆ ನೋಡಿ ಅಲ್ಲಿ. ನಮ್ಮದೆಲ್ಲ ಬರ್ದು ಮುಗೀತು. ಸೊ ಅವ್ರಿಗೆ ಕೊಡೋಣ ಅಂತ ಹೋದ್ವಿ. ಕೊಟ್ಟು ಕೂಡ ಆಯಿತು. ನೆಕ್ಸ್ಟು ಅವ್ರನ್ನ ಕೇಳಿದ್ವಿ, ಏನಕ್ಕೋಸ್ಕರ ಇದನ್ನು ಮಾಡಿಸ್ತಾ ಇದ್ದೀರಾ ಅಂತ. ಸರ್, ಏನಕ್ಕೆ ಮಾಡಿಸ್ತಾ ಇರೋದು?
ಇದು ಸ್ವಾಮೀಜಿದು ಒಂದು ಸಂಕಲ್ಪ, 1 ಕೋಟಿ ಜನಕ್ಕೆ ಜಾಸ್ತಿ ಬರ್ಸ್ಬೇಕು ಅಂತ.
ಓಕೆ.
ಬರ್ಸಿ ಇಲ್ಲೊಂದು ಗುಡಿ ಕಟ್ಟಿದ್ದಾರೆ. ನಾಡ್ದು ರಾಮನವಮಿ ದಿವಸ ಇದಿಷ್ಟು ಅಲ್ಲಿ ಸ್ಥಾಪನೆ ಆಗುತ್ತೆ, ಆಮೇಲೆ ಪೂಜೆ ಉಂಟು.
ಅಲ್ಲಿಂದ ನೆಕ್ಸ್ಟು ನೀವೇನು ಅಕ್ಷರಾಭ್ಯಾಸಕ್ಕೆ ಅಂತ 500 ರೂಪಾಯಿ ಕಟ್ಟಿರ್ತೀರ, ಅವ್ರಿಗೆಲ್ಲರೂ ಪ್ರಸಾದ ಕೊಡ್ತಾರೆ. ಸೊ ಪ್ರಸಾದ ತಂದು ಎಲ್ಲ ಪ್ರಸಾದ ತಿಂದ್ವಿ. ನೆಕ್ಸ್ಟು ಎಲ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡ್ಬೇಕಾದ್ರೆ ಹೊಳೆ ಹತ್ರ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಹೊಳೆ ಅಂತ ಅಂದರೆ ಅವ್ಯನಿಗೆ ಮೊದಲೇ ಹೇಳಿದ್ವಿ, ಹೊಳೆ ಹತ್ರ ಮೀನೆಲ್ಲ ಇರುತ್ತೆ ನೋಡೋಣ ಅಂತ. ಸೊ ಅವನು ಮೀನು ನೋಡಬೇಕು ನೋಡಬೇಕು ಅಂತ ಇದ್ದ. ಸೊ ಅಲ್ಲಿಂದ ನಾವು ಮೀನು ನೋಡೋಣ ಅಂತ ಹೋದ್ವಿ. ನಾವು ಶೃಂಗೇರಿಗೆ ಹೋಗಿ ತುಂಬ ವರ್ಷನೇ ಆಗಿತ್ತು. ಸೊ ಮೀನು ಎಲ್ಲಿದೆ ಅಂತಲೇ ಗೊತ್ತಿರಲಿಲ್ಲ. ಅಲ್ಲೇ ಯಾರನ್ನೋ ಕೇಳ್ಕೊಂಡು ಹೋದ್ವಿ ಹೊಳೆ ಹತ್ರ. ಆ ಬಿಸಿಲಿರೋ ಕಾರಣ ನೀಟಾಗಿ ಕಾಣ್ತಾ ಇರಲಿಲ್ಲ ಮೀನುಗಳು. ಅಲ್ಲಿಂದ ನೋಡಿಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದಿದ್ದ ತಕ್ಷಣವೇ ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ವ್ಯೂ. ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿಕೊಂಡೆ. ಬಟ್ ಇನ್ನೊಂದೇನು ಅಂತಂದರೆ ಸಿಕ್ಕಾಬಿಟ್ಟೆ ಬಿಸಿಲು. ಸೊ ಅದಕ್ಕೋಸ್ಕರ ನಾನು ಹೇಳೋದೇನು ಅಂತಂದರೆ, ಯಾರೇ ಕೂಡ ಮಕ್ಕಳನ್ನ ಕರ್ಕೊಂಡು ಪೂಜೆಗೆ ಹೋಗೋತಿದ್ರೆ ಬೇಗನೆ ಹೋಗಿ, ಬೆಳಗಿನ ಪೂಜೆಗೆ ಹೋಗಿ. ಮಧ್ಯಾಹ್ನ ಪೂಜೆಗೆ ಹೋದರೆ ನಿಮ್ಗೆ ಸಿಕ್ಕಾಬಿಟ್ಟೆ ಬಿಸಿಲಿರುತ್ತೆ, ದೇವಸ್ಥಾನದಲ್ಲಿ ಓಡಾಡೋಕ್ಕೂ ಕಷ್ಟ ಆಗುತ್ತೆ, ಅಷ್ಟೊಂದು ಬಿಸಿಲಿರುತ್ತೆ. ಸೊ ಫೈನಲಿ ಎಲ್ಲ ಮುಗಿಸ್ಕೊಂಡು ನಾವು ಚಿಕ್ಕಮಗಳೂರು ರೂಟಿಂದ ಚನ್ನರಾಯಪಟ್ಟಣ ಬಂದ್ವಿ.
ಬಂದಿದ ತಕ್ಷಣವೇ ಇವತ್ತು ಅವ್ಯನ್ ಬರ್ತಡೇ ಇತ್ತು. ಸೊ ಕೇಕ್ ಕಟ್ ಮಾಡ್ಸೋಣ ಅಂತ ಅಲ್ಲೇ ಐಡಿಯಲ್ ಬೇಕ್ರಿಯಲ್ಲಿ ಕೇಕ್ ತೊಗೊಂಡ್ವಿ. ಕೇಕ್ ತೊಗೊಂಡು ನಾವು ಹೋಗಿದ್ದು ಅಲ್ಲೇ ಒಂದು ಹೋಟೆಲ್ಗೆ. ಹೋಟೆಲ್ಗೆ ಹೋಗ್ಬಿಟ್ಟು ಕೇಕ್ ಕಟ್ ಮಾಡಿಸ್ಕೊಂಡು ಎಲ್ಲರೂ ಊಟ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿರೋ ಲೈಕು, ಶೇರು, ಕಮೆಂಟ್ ಮಾಡಿ, ಬೆಲ್ಲೈಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.